ಉಪಾಧ್ಯಕ್ಷರು, ಕುಂದಗೋಡು ಸರ್, ಇವತ್ತಿನ ದಿನ ತಮ್ಮನ್ನು ಇದಕ್ಕೆ ಆಹ್ವಾನ ಆಹ್ವಾನಿಸಿರುವ ವಿಷಯ ಏನಂತಂದರೆ, ಸಂತೋಷ್ ಕುಮಾರ್ ಸುಮಾರು ಒಂಬತ್ತು ದಿನದಿಂದ ನಮ್ಮ ಗ್ರಾಮ ಪಂಚಾಯತ್ ಮುಂದೆ ಉಪವಾಸ ಸತ್ಯಾಗ್ರಹ, ಉಪಹಾರ ಧರಣಿ ಸತ್ಯಾಗ್ರಹ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಈಗ ಗ್ರಾಮ ಪಂಚಾಯತಿಯಿಂದ ಅವ್ರಿಗಾಗಿರೋ ಅನುಕೂಲ ಏನು, ಅನನುಕೂಲ ಏನು ಅಂತ ಹೇಳ್ಬಿಟ್ಟು ತಮ್ಮ ಮುಂದೆ ಹೇಳೋದಕ್ಕೆ ತಮ್ಮನ್ನು ಕರೆಸಿರೋ ಸರ್.
ಮಟ್ಟದಲ್ಲಿ ಅವರು ನನ್ನ ದಾಖಲಾತಿ ಕೊಡಿ, ದಾಖಲಾತಿ ಕೊಡಿ ಅಂತ ಹೇಳ್ಬಿಟ್ಟು ಅರ್ಜಿ ಹಾಕ್ತಿದ್ರು. ನಮ್ಮ ತಾಲೂಕ್ ಪಂಚಾಯತಿಗೂ ಅರ್ಜಿ ಹಾಕಿದ್ರು. ನಾವು ಅದನ್ನು ಆ್ಯಸ್ it is ಗ್ರಾಮ ಪಂಚಾಯತಿಗೆ ಫಾರ್ವರ್ಡ್ ಮಾಡ್ತಾ ಇದ್ವಿ. ಇಷ್ಟು ಡೀಟೇಲ್ ಆಗಿ ಅಂದರೆ ಅವರು ಗ್ರಾಮ ಪಂಚಾಯತಿಗಳು ಇವ್ರು ಕೇಳ್ತಿರುವಂಥ ಮಾಹಿತಿಗಳು ನಮ್ಮಲ್ಲಿ ಲಭ್ಯ ಇಲ್ಲ ಅಂತ ಹೇಳ್ಬಿಟ್ಟು ಹಿಂಬರ ಕೊಡ್ತಾ ಇದ್ರು. ಅದನ್ನು ನಾವು ಯಥಾವತ್ತಾಗಿ ಅರ್ಜಿದಾರರಿಗೆ ಎಂಡಾರ್ಸ್ಮೆಂಟ್ ಕೊಡಿ ಅಂದ್ಬಿಟ್ಟು ನಿಮ್ಮ ಹಂತದಲ್ಲೇ ಕ್ರಮ ವಹಿಸಿ ಅಂತ ಹೇಳ್ಬಿಟ್ಟು ನಾವು ಪಿ ಡಿ ಒಸ್ಗೆ ಹಾಕ್ತಾ ಇದ್ವಿ. ಬ ಇಲ್ಲಿಂದ ಬರುವಂಥ ಅರ್ಜಿಗಳನ್ನ ನಾವು ಗ್ರಾಮ ಪಂಚ ತಾಲೂಕು ಮಟ್ಟದಲ್ಲಿ ನಾವು ಕ್ರಮ ವಹಿಸಲ್ಲ. ಬರುವಂಥ ನಮ್ಮ ತಾಲೂಕು ಪಂಚಾಯತಿಗೆ ಬರುವಂಥ ದೂರು ಅರ್ಜಿಗಳನ್ನ ನಾವು ಆ ಕನ್ಸರ್ನ್ ಗ್ರಾಮ ಪಂಚಾಯತಿಗೆ ಹಾಕ್ಬಿಟ್ಟು ಇವ್ರಿಗೆ ಮಾಹಿತಿ ಈ ರೀತಿ ಕೋರಿರ್ತಾರೆ, ಇವ್ರಿಗೆ ಕೊಟ್ಟು ನಿಯಮಾನುಸಾರ ನಿಮ್ಮ ಹಂತದಲ್ಲಿ ಕ್ರಮ ವಹಿಸಿ ಅಂತ ಹೇಳ್ಬಿಟ್ಟು ನಾವು ಹಾಕ್ತೀವಿ. ಅದೇ ರೀತಿ ಯಾವಾಗ ಇವರು ಹೊಸದಾಗಿ ಬಂದು ಹದಿನೈದು ಇಪ್ಪತ್ತು ದಿನ ಆಗಿದೆ ಚಾರ್ಜ್ ತೊಗೊಂಡು, ಇದ್ದಂಥ ಹಳೆ ಪಿ ಡಿ ಒ ಅವರು ಅವ್ರಿಗೆ ಎಂಡಾರ್ಸ್ಮೆಂಟು ಕೊಟ್ಟಿದ್ದಾರೆ, ಓರಲಿ ಅವ್ರಿಗೆ ಎಕ್ಸ್ಪ್ಲೈನು ಮಾಡಿದ್ದಾರೆ.
ಇದೆ. ಈಗ ಸಂತೋಷ್ ಕುಮಾರ್ ಅವರು ಸುಮಾರು ಒಂಬತ್ತು ದಿನಗಳಿಂದ ನಮ್ಮ ಗ್ರಾಮ ಪಂಚಾಯತಿ ಮುಂದೆ ಧರಣಿ ಸತ್ಯಾಗ್ರಹ ಮಾಡ್ತಾ ಇದ್ದಾರೆ. ಅದರ ಒಂದು ವಿವರ ಏನಂತಂದರೆ, ಅವ್ ನಮ್ಮ ಗ್ರಾಮ ಪಂಚಾಯತಿ ವತಿಯಿಂದ ಅವ್ರಿಗೆ ಏನನ್ನ ತೊಂದರೆ ಆಗಿದ್ರೆ ಇಲ್ಲ ತ ಏನಾಗಿದ್ರೆ ಅದಕ್ಕೆ ನಿಮ್ಮನ್ನು ಕರೆದುಬಿಟ್ಟು ನಿಮ್ಮ ಮುಂದೆ ಹೇಳ್ಬೇಕಂತ ಹೇಳ್ಬಿಟ್ಟು ನಾನು ನಿಮ್ಮನ್ನು ಕರೆಸಿರೋದು. ಯಾವುದೇ ರೀತಿಯಲ್ಲಿ ನಮ್ಮ ಪಂಚಾಯತಿಯಿಂದ ಅವ್ರಿಗೆ ತೊಂದರೆ ಆಗಿಲ್ಲ. ಅನುಕೂಲಗಳು ಏನೇನು ಮಾಡಿದ್ದೀವಿ ಅನ್ನೋದು ತಮ್ಮ ಮುಂದೆ ಬಿಚ್ಚಿಡ್ತಾ ಇದ್ದೀವಿ. ಆ ಸಂತೋಷ್ ಕುಮಾರ್ ಸಣ್ಣ ಆಂಜನಪ್ಪ ಎಂಬುವರು ಸುಮಾರು ಒಂಬತ್ತು ದಿನಗಳಿಂದ ಧರಣಿ ಸತ್ಯಾಗ್ರಹ ಮಾಡ್ತಿರುವುದು ಸರಿ ಅಷ್ಟೇ. ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಹಾಗೂ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸದಸ್ಯರುಗಳು, ಗ್ರಾಮದ ಮುಖಂಡರು ಹಾಗೂ ತಾವು ಖುದ್ದಾಗಿ ಕುನಗೂರು ಗ್ರಾಮ ಪಂಚಾಯತಿ ಮುಂದೆ ಧರಣಿ ಸತ್ಯಾಗ್ರಹ ನಡೆತಿರುವ ನಡೆತಿರುವ ಸ್ಥಳಕ್ಕೆ ಭೇಟಿ ನೀಡಿ ಸಂತೋಷ್ ಕುಮಾರ್ ಅವರನ್ನು ಮನವೊಲಿಸಿ ಸತ್ಯಾಗ್ರಹ ಕೈಬಿಡುವಂತೆ ಸೂಚಿಸಿದರು ಸಹ ಇದುವರೆಗೂ ಧರಣಿ ಮುಂದುವರಿಸುತ್ತಿದ್ದಾರೆ. ಸಂತೋಷ್ ಕುಮಾರ್ ಅವರ ಕುಟುಂಬಕ್ಕೆ ಸರ್ಕಾರದಿಂದ ಈ ಕೆಳ ಕೆಳಕಂಡ ಸವಲತ್ತುಗಳು ಪಡೆದಿದ್ದಾರೆ. ನಾಗಮಣಿ ಸಣ್ಣ ಸಂತೋಷ್ ಕುಮಾರ್ ಅವರು ಆಶ್ರಯ ಮನೆ ಕೊಟ್ಟಿದ್ದೇವೆ. ಸಂತೋಷ್ ಕುಮಾರ್ ಮತ್ತು ಆಂಜನಪ್ಪ ಅವರಿಗೆ ಗ್ರಾಮ ಪಂಚಾಯತಿಯಿಂದ ದಂತಕುಟಿ ಕೊಟ್ಟಿದ್ದೇವೆ. ಅವರ ಅತ್ತಿಗೆ ಸರಸ್ವತಮ್ಮ ಸೋಮಶೇಖರ್ ಅವರಿಗೆ ಮನೆ ಕೊಟ್ಟಿದ್ದೇವೆ. ಅವರ ತಂದೆ ಆಂಜನಪ್ಪ ಅವರಿಗೆ ನೆನೆಸುಕೊಂಡು ಕೊಟ್ಟಿದ್ದೇವೆ. ಅವರ ಸ್ವಂತ ಜಮೀನಿನಲ್ಲಿ ನರೇಗಾ ಯೋಜನೆಯಲ್ಲಿ ರೋಜ್ ಗಿಡಗಳು ನಾಟಿ ಮಾಡಿದ್ದಾರೆ. ತೊಂಬತ್ತೆಂಟು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಅಮೌಂಟು ಡ್ರಾ ಮಾಡಿದ್ದಾರೆ. ಆಂಜನಪ್ಪರವರ ಪ್ರಕೃತಿ ವಿಕೋಪದಡಿಯಲ್ಲಿ ಮೂರು ಲಕ್ಷ ರೂಪಾಯಿ ಮನೆ ಕೊಡಿಸಿದ್ದೇವೆ. ನಾಗಮಣಿ ಸಣ್ಣ ಸಂತೋಷ್ ಕುಮಾರ್ ಅವರ ಹೆಸರಿನಲ್ಲಿ ಈ ಖಾತೆ ಆಗಿದೆ. ವಿಕಲಚೇತನ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ವತಿಯಿಂದ ಚಿಕ್ಕಬಳ್ಳಾಪುರ ದ್ವಿಚಕ್ರ ವಾಹನ ಪಡೆದಿದ್ದಾರೆ. ತಾಲೂಕ್ ಪಂಚಾಯತ್ ವತಿಯಿಂದ ಎರಡು ಸಾವಿರದ ಹನ್ನೆರಡರಲ್ಲಿ ಅಂಗವಿಕಲರಲ್ಲಿ ಮೂರು ಪರ್ಸೆಂಟ್ ಅನುದಾನ ಪಡೆದಿದ್ದಾರೆ. ನಾಗಮಣಿ ಸಂತೋಷ್ ಕುಮಾರ್ ಅವರು ಅಂಗನವಾಡಿ ಕಾರ್ಯಕರ್ತ ಕೆಲಸ ಮಾಡ್ತಾ ಇದ್ದಾರೆ. ಮಾರುತಿ ಕುಮಾರ್ ಆಂಜನಪ್ಪ ಕೆನರಾ ಬ್ಯಾಂಕ್ನಲ್ಲಿ ಉದ್ಯೋಗ ಅವರ ತಮ್ಮ. ಸಂತೋಷ್ ಕುಮಾರ್ ಅವರು ಅಂಗವಿಕಲರ ವೇತನ ಸಹ ಪಡಿತಾ ಇದ್ದಾರೆ. ಅಂತ ಪ್ರತಿದಿನ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಬರ್ತಾ ಇದೆ. ಅದಕ್ಕೂ ಸಹ ನಮ್ಮ ಗ್ರಾಮ ಪಂಚಾಯತ್ ಮುಜುಗರ ಆಗಿದೆ. ನಾವು ಮನನೊಂದಿದ್ದೇವೆ. ಸತ್ಯಾಸತ್ಯವಾಗಿ ಹೇಳ್ಬೇಕಂತಂದರೆ ನಮ್ಮ ಅವಧಿಯಲ್ಲಿ ಎರಡು ಸಾವಿರದಿಂದ ಎರಡು ಸಾವಿರದ ಇವತ್ತು ಏನಿದೆ ಈ ಅವಧಿವರೆಗೂ ಸಹ ಯಾವುದೇ ರೀತಿಯಲ್ಲಿ ನಾವು ಒಂದು ಸೈಟ್ ದಿಕ್ಕಲು ನಾವು ಕೊಟ್ಟಿಲ್ಲ, ನಾವು ಕೊಡೋಕೆ ಅವಕಾಶನಿಲ್ಲ. ಈಗ ಮೇಲುಗಡೆ ಈ ಸ್ವತ್ತುಗಳಾಗಬೇಕಂತ ಹೇಳ್ಬಿಟ್ಟು ಎಲ್ಲ ಎಸ್ ಟಿ ಜನಾಂಗ ಜಾಸ್ತಿ ಇರೋ ಕಡೆ ಕೇಳ್ತಾ ಇದ್ದಾರೆ. ನಾವು ತಮ್ಮ ಇದು ತಹಸೀಲ್ದಾರ್ ಅವರಿಗೆ ಒಂದು ಮನವಿ ಮಾಡಿದ್ದೇವೆ. ಕುದೂರು ಗ್ರಾಮ ಪಂಚಾಯತಿಯಲ್ಲಿ ಆ ಇದು ಫಾರೆಸ್ಟ್ ಸೇರಿದಂಥ ಜಾಗದಲ್ಲಿ ಸುಮಾರು ನೂರಾರು ಮನೆ ಕಟ್ಟಿದ್ದಾರೆ. ಅವರು ನಾವು ನೂರು ನೂರು ಜನ ಸೇನೆ ಹಾಕ್ಬಿಟ್ಟು ಮನವಿ ಕೊಟ್ಟರು ಸಹ ಇದುವರೆಗೂ ಗಂಗಾಪುರ, ಸಿದ್ದಾಪುರ, ಚಿಕ್ಕಬಾಪನಹಳ್ಳಿ ಮೂರು ಗ್ರಾಮಗಳನ್ನು ಉಪಗ್ರಾಮಗಳನ್ನಾಗಿ ಮಾಡಿದ್ದಾರೆ. ಇದುವರೆಗೂ ನಮ್ಮ ಗ್ರಾಮ ಮತ್ತು ಗೊಲ್ಲಹಳ್ಳಿ ಗ್ರಾಮವನ್ನು ಕೈ ಬಿಟ್ಟಿದ್ದಾರೆ. ನಾವು ಫಾರೆಸ್ಟ್ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ, ಅವರು ನಮಗೆ ಅಳತೆ ಮಾಡಿಬಿಟ್ಟು ನಮ್ಮ ಗ್ರಾಮವನ್ನು ಬಿಟ್ಟರೆ ಉಪಗ್ರಾಮ ಮಾಡಿಬಿಟ್ಟು ಎಲ್ಲ ಎಲ್ರಿಗೂ ಸಹ ಇವಾಗ ಈ ಖಾತೆ ಮಾಡೋಕ್ಕೆ ಒಂದು ಅವಕಾಶ ಸಿಗುತ್ತೆ. ಅದನ್ನು ತಮ್ಮ ಮೀಡಿಯಾ ಮುಖಾಂತರವಾಗಿ ಅವ್ರಿಗೂ ಸಹ ಡಿಮ್ಯಾಂಡ್ ಹೋಗಬೇಕು. ತಹಸೀಲ್ದಾರ್ ಮೇಡಮ್ನು ಸಹ ಮನಸ್ಸು ಮಾಡಿಬಿಟ್ಟು ನಮಗೆ ಇದು ಅನುಕೂಲ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ಹೇಳ್ತಾ ಇದ್ದೀವಿ. ಪಂಚಾಯತಿಯಿಂದ ಯಾವುದೇ ರೀತಿಯಲ್ಲಿ ತಾರತಮ್ಯ ಪಕ್ಷಪಾತ ಮಾಡದೆ ನಾವು ಕೆಲಸ ಮಾಡಿದ್ದೀವಿ ಸರ್.
ಸರ್, ನಾನು ನನ್ನ ಮಾ ಮಾ ಸಾರ್ವಜನಿಕ ಮಾಹಿತಿ ಇದಕ್ಕಾಗಿ ಸುಮಾರಷ್ಟು ಬಾರಿ ಮೂರು ವರ್ಷಗಳಿಂದ ನನಗಿಂಥ ದಾಖಲೆಗಳು ಬೇಕು, ಇಂಥ ಇದು ಬೇಕು ಅಂತ ನಾನು ಕೊಟ್ಟಿದ್ದೀನಿ. ಇದುವರೆಗೂ ಮೂರು ವರ್ಷ ಮೂರು ವರ್ಷ ನಾಲ್ಕು ವರ್ಷ ಆಗಿದೆ. ಇದುವರೆಗೂ ಯಾವುದೇ ಥರ ಹಿಂಬರಹ ಕೊಟ್ಟಿಲ್ಲ. ಕೊಟ್ಟಿಲ್ಲದೆ ಇದ್ದಾಗ ನಾನು ಎಲ್ಲ ಅಧಿಕಾರಿಗಳಿಗೂ ಈ ಥರ ನಡೀತಾ ಇದೆ ಮನವಿ ಕೊಟ್ಟೆ ಎಲ್ರಿಗೂ. ಅವರು ಏನು ಅವರು ತನಿಖೆ ಮಾಡಿ ಅಂತ ಕೊಟ್ಟರು. ಇವರು ಆ ತನಿಖೆ ಮಾಡಿದಾಗ ನನಗೆ ಯಾವುದೇ ತರಹ ಹಿಂಬರಹನೇ ಬಂದಿಲ್ಲ. ನಾನು ಬಂದು ಇಲ್ಲಿ ಧರಣಿ ಕೂತ್ಕೊತೀನಿ ಅಂತ ಇಂತಿಂಥ ಬೇಡಿಕೆಗಳಿದೆ ನನ್ನ ಹತ್ರ, ಇದು ಮೊದಲು ಕೊಡಿ ಅಂತ ಹೇಳ್ಬಿಟ್ಟು ಕೂತ್ಕೊಂಡೆ. ಇದುವರೆಗೂ ಅಧಿಕಾರಿಗಳು ಮೂರು ದಿವಸ ನೋಡಿದೆ, ಯಾರೇ ಬಂದು ಯಾಕಪ್ಪ ಕೂತ್ಕೊಂಡಿದೀಯ ಅಂತ ಕೇಳಿ ಕೇಳಿದವರು ಅಧಿಕಾರಿ ಇಲ್ಲ, ಒಬ್ಬ ಮೆಂಬರ್ ಇಲ್ಲ, ಉಪಾಧ್ಯಕ್ಷರಿಲ್ಲ, ಯಾರೂ ಇಲ್ಲ. ಮತ್ತು ನನ್ನ ಮೂರು ದಿವಸ ಆದಮೇಲೆ ನನ್ನ ಮೇಲೆ ಪೊಲೀಸ್ ಸ್ಟೇಷನಲ್ಲಿ ದೂರು ಕೊಟ್ಟು ಬಂದರು, ಈ ಥರ ನಮಗೆ ಆ ಶಬ್ದದಿಂದ ಬೈತಾ ಇದ್ದೀರಾ ಅಂತ ಹೇಳ್ಬಿಟ್ಟು. ನಾನು ಆಲ್ರೆಡಿ ಪೊಲೀಸವ್ರ ಹತ್ರ ರಕ್ಷಣೆ ಕೋರಿ ಮನವಿ ಕೊಟ್ಟು ಬಂದು ಕೂತ್ಕೊಂಡಿದ್ದೀನಿ. ಅವರು ಬ ರಕ್ಷಣೆ ಕೊಟ್ಟರು. ಇವರು ಏಕಾಏಕಿ ನನ್ನ ಮೇಲೆ ದೂರು ಯಾಕೆ ಕೊಡಬೇಕಾಗಿ ಸರ್? ನೀವು ಬಂದು ಯಾಕಪ್ಪ ನೀನು ಕೂತ್ಕೊಂಡಿದ್ದೀಯಾ ಅಂತ ಕೇಳಿದರೆ, ಹಾಂ
ಈಗ ನೀನು ಕೇಳಿರೋಂಥ ದಾಖಲೆಗಳನ್ನ ನಿನಗೆ ಕೊಟ್ಟರೆ ನೀನು ಈ ಒಂದು ಧರಣಿನ ವಾಪಸ್ ತಗೊಂತೀಯ?
ವಾಪಸ್ ತಗೊತೀವಿ ಸರ್, ಇವತ್ತೇ ತಗೊತೀನಿ, ಈ ಸೆಕೆಂಡಿಗೆ ತಗೊತೀವಿ ಸರ್.
ಹ್ಞೂ, ನಿನಗೆ ಮಾಹಿತಿ ಬೇಕು.
ಮಾಹಿತಿ ಬೇಕು.
ಸರಿ.